ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಲೋಕಸಭೆ ಚುನಾವಣೆ ನಂತರ ಸರ್ಕಾರ ಬೀಳುತ್ತೆ ಎಂಬ ಹೇಳಿಕೆಗೆ ತಿರುಗೇಟು ನೀಡಿದ ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್ ಮಣ್ಣಣ್ಣವರ್. ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡನೇ ತಿಂಗಳಲ್ಲಿ ಹಾಗೂ ಮೂರನೇ ತಿಂಗಳಲ್ಲಿ ಮೇ ಇಪ್ಪತ್ನಾಲ್ಕರ ಅಂತಿಮದವರೆಗೂ ಇರುವ ಎಲ್ಲ ಕುಟಿಲ ಜ್ಯೋತಿ ಭಾಗ್ಯಜ್ಯೋತಿ ಫಲಾನುಭವಿಗಳ ಬಿಲ್ ಮನ್ನಾ ಹಾಗೂ ಹತ್ತು ಎಚ್ ಪಿವರೆಗಿನ ಕೃಷಿ ಪಂಪ್ಸೆಟ್ಗಳ ಇಂಧನ ಸಂಪೂರ್ಣ ಬಾಕಿ ಮೊತ್ತವನ್ನು ಮನ್ನಾ ಮಾಡಿರುವುದು ಮಾಡಿ ಸರ್ಕಾರದ ಹಣ ಭರಿಸಿರುವುದು ಜನಪರ ಹಾಗೂ ರೈತ ಪರ ಕಾರ್ಯಕ್ರಮ ಅಲ್ಲವೇ ಬಸವರಾಜ ಬೊಮ್ಮಾಯಿ ಅವರೇ? ನಿಮ್ಮ ಆಡಳಿತದ ಅಂಧ ದರ್ಬಾರ್ ವೈಫಲ್ಯಗಳನ್ನು ಮುಚ್ಚಿಡಲು ಸರ್ಕಾರ ಬೀಳುತ್ತದೆ, ಸರ್ಕಾರ ಇರುವುದಿಲ್ಲ ಎಂಬ ಹತಾಶೆ ಹೇಳಿಕೆಯನ್ನು ಕೊಡುತ್ತಿದ್ದು ಜನ ನಿಮ್ಮ ಬಗ್ಗೆ ಸಂಪೂರ್ಣ ತಿಳಿದುಕೊಂಡಿದ್ದಾರೆ. ಮೊದಲು ನಿಮ್ಮ ಕ್ಷೇತ್ರ ಚುನಾವಣೆಯಲ್ಲಿ ನಂತರ ನಮ್ಮ ಸರ್ಕಾರದ ಬಗ್ಗೆ ಮಾತನಾಡಿ. ಈಗಾಗಲೇ ನಿಮ್ಮ ಆಡಳಿತದಲ್ಲಿ ದಮ್ಮು ತಾಕತ್ತಿಗೆ ಮತದಾರ ಉತ್ತರಿಸಿ ಆಗಿದೆ. ಲೋಕಸಭಾ ಚುನಾವಣೆಯಲ್ಲಿಯೂ ಅದೇ ಸ್ಥಿತಿ ನಿಮಗೆ ಆಗುವುದು. ನಿಮ್ಮ ಸುಳ್ಳು ಭರವಸೆಯೇ ಸ್ವಯಂ ಸತ್ಯ ರಾಜಕಾರಣ ಜನತೆ ತಿಳಿದುಕೊಂಡಿದೆ. ಬೊಮ್ಮಾಯಿಯವರ ಸ್ವಾರ್ಥ ರಾಜಕಾರಣದ ಅಂತ್ಯ ಸನ್ನಿಹಿತವಾಗಿದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಆಧಾರದ ಸುಳ್ಳು ಆರೋಪ ಮಾಡುತ್ತಿರುವ ಬೊಮ್ಮಾಯಿಯವರ ಮಾಧ್ಯಮ ಹೇಳಿಕೆಗೆ ಕಾಂಗ್ರೆಸ್ ಪಕ್ಷದ ವಕ್ತಾರ ಮಾಧ್ಯಮ ಹೇಳಿಕೆ ನೀಡಿ ತೀವ್ರವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರು ಕೊಡ್ಲಿವಾಡ್, ಮುಕ್ತಿಯಾರ್ ತಿಮ್ಮಾಪುರ್ ಉಪಸ್ಥಿತರಿದ್ದರು. H M Harkoni, news fourteen, Shiggavi.
Basavaraj Bommai ನಿನ್ನೆ ಹಾವೇರಿಗೆ ಬಂದಾಗ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹಾಗೂ ಮುಖ್ಯಮಂತ್ರಿಗಳ ಬಗ್ಗೆ ಭಾಳಷ್ಟು ಹಗುರವಾಗಿ ಮಾತಾಡಿದ್ದಾರೆ. ಇವ್ರೇನು ಕೆಲಸ ಮಾಡಿಲ್ಲ, ಇವ್ರ ಗ್ಯಾರಂಟಿಗಳು ಸರಿ ಇಲ್ಲ ಅಂತೇಳಿ. ನಾನು ಬಸವರಾಜ ಬೊಮ್ಮಾಯಿ ಒಂದು ಪ್ರಶ್ನೆ ಮಾಡ್ತೀನಿ, ನಿಮ್ಮ ಅಧಿಕಾರ ಅವಧಿಯೊಳಗೆ ನೀವು ಯಾರಿಗಾದ್ರೂ ರೈತರಿಗೆ, ಕಡು ಬಡವರಿಗೆ ಒಂದು ಸಹಾಯ ಮಾಡಿದ್ದಿದ್ರೆ ಬರೀ ಒಂದು ಉದಾಹರಣೆ ಕೊಡ್ರಿ. ನೀವು ನಿಮ್ಮ ಮೇಲಿನ ಸಮಸ್ಯೆಗಳ ಪರಿಹಾರಕ್ಕೆ ಮತ್ತೊಬ್ಬರ ಮೇಲೆ ಅಪವಾದ ಹಾಕೋ ನಿಸ್ಸೀಮರು. ಅದಕ್ಕೆ ನಮ್ಮ ಸರ್ಕಾರ ಏನು ಮಾಡೈತಿ ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಎರಡು ಸಾವಿರ ಇಪ್ಪತ್ತ್ಮೂರರ ಮೇವರೆಗಿನ ಸಂಪೂರ್ಣ ಬಡವರ ಕುಟೀರ ಜ್ಯೋತಿ ಹಾಗೂ ಭಾಗ್ಯಜ್ಯೋತಿಗಳ ಒಂದು ಬಿಲ್ಲನ್ನು ಸಂಪೂರ್ಣ ಮನ್ನಾ ಮಾಡಿದ ಯಾವ್ದಾರು ಸರ್ಕಾರ ಇದ್ದರೆ ಕಾಂಗ್ರೆಸ್, ಅದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೇವರೆಗೂ ನಮ್ಮ ಸರ್ಕಾರ ಪಂಪ್ಸೆಟ್ಗಳ ಸಂಪೂರ್ಣ ಬಿಲ್ಲನ್ನು ಮನ್ನಾ ಮಾಡಿದೆ. ಇಂಥವು ಯಾವ್ದಾರ ಒಂದು ರೈತರಿಗೆ ಒಳ್ಳೇದು ಮಾಡಿದ್ದು, ನಾಗರಿಕರಿಗೆ ಒಳ್ಳೇದು ಮಾಡಿದ್ದು ಒಂದು ಹೇಳ್ರಿ. ನೀವು ಈ ಥರ ಯಾವುದೋ ಹೇಳಿಕೆ ಹೇಳಿ ಜನ ತಬ್ಬಿಬ್ಬಾಗ್ತಾರ, ಬದಲಾವಣೆ ಆಕ್ಕಾರ ಅನ್ನೋದು ಮರೆತು ಬಿಡ್ರಿ. ಈ ಬಾರಿ ನಿಮ್ಗೆ ಸೋಲು ಖಚಿತ. ಯಾಕಂದ್ರೆ ನೀವು ನಿಮ್ಮ ಒಂದು ಆ, ಆ, ವೈಫಲ್ಯವನ್ನು ಮುಚ್ಚಿಟ್ಕೊಳ್ಳೋಕೆ ಬೇರೆದವ್ರ ಬಗ್ಗೆ ಮಾತ್ರ ನಿಸ್ಸೀಮರು. ಅದಕ್ಕೆ ಮೊದಲು ನಿಮ್ಮ ಗೆಲುವಿನ ಬಗ್ಗೆ ಎಷ್ಟೋ ವಿಚಾರ ಮಾಡಿರಿ. ನಮ್ಮ ಸರ್ಕಾರ ಅಲ್ಲಿ ಸಿದ್ದರಾಮಯ್ಯ ಬಗ್ಗೆ ಹಗುರವಾಗಿ ಮಾತಾಡೋದನ್ನ ಕೈ ಬಿಡ್ರಿ. ನೀವು ಇದೇ ಥರ ಮಾಡಿದರೆ ಹಿಂದೆ ತಾಕ ತಾಕತ್ತು ದಮ್ಮು ಅಂತೇಳಿ ನಮ್ಗೆ ಹೇಳ್ಕೊಟ್ಟಿದ್ರಲ್ಲ, ಜನ ಉತ್ತರ ಕೊಟ್ಟಿದ್ದಾರೆ. ಇನ್ನಾದರೂ ಸುಧಾರಿಸ್ರಿ ಅಂತೇಳಿ ಬೊಮ್ಮಾಯಿ ಸಾಹೇಬ್ರಿಗೆ ನಾನು ಈ ಮೂಲಕ ಆಗ್ರಹ ಪಡಿಸ್ತೀನಿ.